Hi hello ನಮಸ್ಕಾರ, welcome back to my YouTube channel. ಏನಪ್ಪ ಅಂತಂದ್ರೆ ನಮ್ಮ ಮನೆಯವ್ರ ಹಾಲು ಕುಡಿಯಾಕತ್ರ, ಡ್ಯೂಟಿಗೆ ಹೋಗೋ ಟೈಮ್ ಆಗೈತಿ. ಇವತ್ತು ನಾ ಏನು ಮಾಡಾಕತ್ತೇನೆ ಅಂತಂದ್ರೆ ನಮ್ಮ ಮನೆಯೊಳಗೆ ಒಂದು ಒಬ್ರದ ಆಗಮನ ಐತಿ.
ಅಕ್ಕಿ ಹಾಕಿ ಗುಬ್ಬಿ ಬರ್ತಾವ ಈಗ.
ಅದಕ್ಕೋಸ್ಕರ ನಾನು ನಮ್ಮ ಮನೆಯವ್ರು ಕಾಯ್ಕೋತ ಕುಂತೇವಿ.
ಬಾಯ್. ಹಾಂ, ನಮ್ಮ ಮನೆಯವರು ಡ್ಯೂಟಿಗೆ ಹೊಂಟಾರ. ಇಲ್ಲಿ ಅಕ್ಕಿ ಹಾಕಿವಿ ಗುಬ್ಬಿಗೆ ಅಂತೇಳಿ, ಮನೆಯೊಳಗೆ ಬರತ್ತಾವ ಹೊಳ್ಳೆ, ಅದಕ್ಕಾಗಿ ಅಕ್ಕಿ ಹಾಕಿ. ಬಾಯ್. ಇವರು ಇವಾಗ ಡ್ಯೂಟಿಗೆ ಹೋದ್ರು. ನೋಡೋಣ, ಗುಬ್ಬಿದ ಶೂಟ್ ಮಾಡೋಣ. ಕುಂತೈತದ, ಬರ್ತೈತಿ ಇವಾಗ. ಸೊ ಅದಕ್ಕೆ ಗೊತ್ತಾಗಲ್ಲ, ವಿಡಿಯೋ ಮಾಡೋಣ ಗಪ್ರಿ. ನನ್ನ ಹೆನಾಲ ಎಷ್ಟು ಕುಂದಾಗ್ಯಾವ ಕೂದಲೆಲ್ಲ, ಹೇರ್ಫಾಲ್ ಭಾಳ ಆಗಾಕತ್ತಾವ. ಇನ್ನೂ ಬಂದಿಲ್ಲ ಅದು, ಕಾಯಕತ್ತೀನಿ ನಾನು. ಸ್ವಲ್ಪ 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 ಹೆಜ್ಜೆ ಇಟ್ಕೊತ ಬಂದ್ಬಿಡ್ತೈತೆ ಅದು. ನಾವು ಒಂದು ಸ್ವಲ್ಪ ಸೌಂಡ್ ಮಾಡ್ರೆ ಹಾರಿ ಹೋಗ್ಬಿಡ್ತೈತೆ ಅದೊಂದು. ನೋಡ್ರಿಪ್ಪ, ಹೇರ್ ಫಾಲ್ ಎಷ್ಟೊಂದು ಟೈಟ್ ಬೇರೆ ಏನಾದ್ರ.
ನಾನು ಅವಾಗಿಂದ ಹಾದಿ ಕಾಯಕತ್ತೀನಿ, ಇವಾಗ ಬಂತಿದ. ಅಟಟ ಅಟಟ ಜಿಕ್ಕೋತ ಬರಾಕತ್ತೈತಿ. ಎಷ್ಟು ಚಂದ ಡೈಲಿ ಬರ್ತಾವ. ಆದ್ರೆ ನಾನು ಯಾವಾಗ ವಿಡಿಯೋ ಮಾಡಿರಂಗಿಲ್ಲ. ಬಟ್ ಇವತ್ತು ಹಂಗೆ ವಿಡಿಯೋ ಮಾಡಿ ಅದ್ರದ ಗುಬ್ಬಿಗಳು ಒಳಗೆ ಬಂದ್ರೆ ಏನಾಗ್ತೈತಿ, ಲಾಭ ನಷ್ಟ, ಅದ್ರ ಬಗ್ಗೆ ವಿಡಿಯೋದೊಳಗೆ ನಿಮ್ಗೆ ಸ್ವಲ್ಪ ಕ್ಲಾರಿಫೈ ಕೊಡ್ಬೇಕಂತ ಮಾಡಿ ವಿಡಿಯೋನ ಮಾಡಿ ಶೇರ್ ಮಾಡಕತ್ತೇನಿ. ಭಾಳ ಜನಕ್ಕೆ ಗುಬ್ಬಿ ಒಳಗೆ ಬಂದ್ರೆ ಏನಾದರೂ ಆಗ್ತೈತೆ ಅನ್ನೋದು ಭಯ ಇರ್ತೈತಿ. ನನಗೂ ಫಸ್ಟ್ ಟೈಮ್ ಹಂಗೆ ಇತ್ತು. ಆದ್ರೆ ಗುಬ್ಬಿ ಡೈಲಿ ಬರ್ತಾವ, ಡೈಲಿ ಅಕ್ಕಿ ಹಾಕ್ತಿವಿ, ಹೊರಗೆ ಅಕ್ಕಿ ಹಾಕ್ತಿದ್ವಿ. ಆದ್ರೆ ಇವಾಗ ನೋ ಅದಕ್ಕೆ ಮನ್ಯಾಗನ ಹಂಗೆ ನಮ್ಮ ಮಕ್ಳು ಅಕ್ಕಿ ಹಾಕಿದ್ರೆ ಅದನ್ನ ತಿನ್ಕೋತ ಬಂದಿತ್ತದ. ಹಿಂಗಾಗಿ ನಾನು ಅದನ್ನ ವಿಡಿಯೋ ಮಾಡಕತ್ತೇನಿ. ಗುಬ್ಬಿ ಒಳಗೆ ಬಂದ್ರೆ ಏನಾಗ್ತೈತಿ, ಏನೆಲ್ಲ ಲಾಭಗಳದಾವ, ಏನೆಲ್ಲ ನಷ್ಟಗಳದಾವ ಅಂತ ನಿಮ್ಗೆ ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗುಬ್ಬಿಗಳ ಮನೆಯೊಳಗೆ ಬಂದ್ರೆ ಯಾವುದೇ ತರಹದಂಥ ನಷ್ಟ ಏನಿಲ್ಲ. ಯಾಕಂದ್ರೆ ಎಲ್ಲರ ಮನ್ಯಾಗ ಗುಬ್ಬಿ ಹೆಂಗಾರ ನಮ್ಮ ಮನೆಗಳ್ದಾಗ ಕಿಟಕಿ ಆಗಲಿ ಬಾಗಿಲುಗಳಾಗಲಿ ಓಪನ್ ಇದ್ರೆ ಹಾರಿ ಬಂದ್ಬಿಡ್ತಾವವ. ಸೊ ಗುಬ್ಬಿ ಬಂದ್ರೆ ಯಾವುದೇ ಥರದ ನಮ್ಮ ಜೀವನದಾಗ ನಷ್ಟ ಅಂತೂ ಇರಂಗಿಲ್ಲ. ನಮ್ಮ ಜೀವನದಾಗ ಗುಬ್ಬಿ ಒಳಗೆ ಬಂದ್ರೆ ಲಾಭ ಅಂತೂ ಐತಿ. ಏನಂತಂದ್ರೆ ನೀವು ಸುಖ, ಸಂಪತ್ತು, ಸಮೃದ್ಧಿ, ಆಮೇಲೆ ಯಾವುದಾದ್ರೂ ಒಂದು ಸಿಹಿ ಸುದ್ದಿಯನ್ನು ನೀವು ಒಂದು ತಿಂಗಳೊಳಗೆ ಕೇಳ್ಬೋದು.
ಅಂತ ಹೇಳಿ ಇದ್ರದ ಸಂಕೇತ ಆಗೈತಿ. ಗುಬ್ಬಿ ಒಳಗಡೆ ಬರೋದೇನ ಕೆಟ್ಟ ಅಲ್ಲ ಅಂತ, ಗುಬ್ಬಿ ಒಳಗೆ ಬಂದರೆ ಚಲೋನ ಐತಿ. ಅದಕ್ಕಾಗಿ ಗುಬ್ಬಿಗೆ ನೀವು ನಿಮ್ಮ ಮನೆ ಹತ್ರ ಯಾವುದಾದ್ರೂ ಪಕ್ಷಿಗಳಾಗಲಿ ಪ್ರಾಣಿಗಳಾಗಲಿ ಇದ್ರೆ ದಯವಿಟ್ಟು ಅವಕ್ಕೆ ಆಹಾರಗಳನ್ನು ನೀಡಿ. ಇವತ್ತಿನ ವಿಡಿಯೋ ಒಳಗೆ ನಮ್ಮ ಮನೆ ಮನೆಗೆ ಗುಬ್ಬಚ್ಚಿ ಬಂದಿತ್ತ, ಗುಬ್ಬಚ್ಚಿ ವಿಡಿಯೋನ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟವಾದ್ರೆ ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಸಿಗ್ತೀನಿ. Take care, bye bye.